ಹಲೋ ಎವ್ರಿವನ್, 27ನೇ ಪ್ರಶ್ನೆಯನ್ನು ನೋಡೋಣ. a ಒಂದು ಬೆಸ ಸಂಖ್ಯೆಯಾಗಿದ್ದು b ಯು 3ರಿಂದ ಭಾಗವಾಗುವ ಸಂಖ್ಯೆಯಾದರೆ a ಮತ್ತು b ಗಳ ಲ.ಸಾ.ಅ p ಆದರೆ 3a ಮತ್ತು 2b ಗಳ ಲ.ಸಾ.ಅ. ಸೊ ಅವರಿಲ್ಲಿ ಪ್ರಶ್ನೆಯಲ್ಲಿ ಏನ್ ಕೇಳಿದ್ದಾರೆ? A ಒಂದು ಬೆಸ ಸಂಖ್ಯೆ ಅನ್ನೋದನ್ನ ಕೊಟ್ಟಿದ್ದಾರೆ. ಹಾಗೆ b 3ರಿಂದ ಭಾಗವಾಗುವ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ a ಮತ್ತು b ಗಳ ಲ.ಸಾ.ಅ a ಮತ್ತು b p ಆಗಿದ್ರೆ ಲ.ಸಾ.ಅ 3a 2b ಎಷ್ಟು ಅಂತ ಅವರು ಕೇಳ್ತಾ ಇರೋದು ಇಲ್ಲಿ ಮಕ್ಕಳೇ. ಸೊ ನಮ್ಗಿಲ್ಲೇನ್ ಗೊತ್ತಾಗ್ತಾ ಇದೆ, a ಒಂದು ಬೆಸ ಸಂಖ್ಯೆ ಮತ್ತು b 3ರಿಂದ ಭಾಗವಾಗುವ ಸಂಖ್ಯೆ ಅನ್ನೋದನ್ನ ಕೊಟ್ಟಿರೋದಕ್ಕೆ ಇವೆರಡನ್ನ ನಾವು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಅಂತ ನಾವು ಅಂದ್ಕೊಳ್ಬಹುದು. ಹಾಗೆ ಅಂದ್ಕೊಂಡಾಗ ಇಲ್ಲಿ ಲ.ಸಾ.ಅ 3a ಮತ್ತೆ 2b ಅನ್ನ ನಾವು 3a ಮತ್ತೆ 2b ಇದನ್ನ ನಾವು ಗುಣಾಕಾರ ಬಳಸಿ 3 ಗುಣಿಸು a ಅಂತ ಆಗತ್ತೆ, ಹಾಗೆ 2 ಗುಣಿಸು b ಅಂತ ಅರ್ಥ ಅಲ್ವಾ? 3a ಅಂದ್ರೆ 3 ಗುಣಿಸು a ಆಗ್ತಾ ಇದೆ ಅನ್ನೋದು. ಸೊ ಇಲ್ಲಿ ನಾವು ಇದನ್ನ ಲ.ಸಾ.ಅ 3 ಮತ್ತೆ 2 ಗುಣಿಸು ಲ.ಸಾ.ಅ a ಗುಣಿಸು b ಅಂತ ಬರ್ಕೋಬಹುದು. ಹೀಗೆ ಬರ್ಕೊಂಡಾಗ ನಮಗಿಲ್ಲೇನ್ ಗೊತ್ತು, 3 ಮತ್ತೆ 2ರ ಲ.ಸಾ.ಅ ಎಷ್ಟಾಗಿರತ್ತೆ ಮಕ್ಳೇ? ಇಲ್ಲಿ ನೋಡಿ, 3 ಮತ್ತೆ 2ರ ಲ.ಸಾ.ಅವನ್ನ ತಗೊಂಡ್ರೆ 3 ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಆಗೋದಿಲ್ಲ, ಹಾಗಾಗಿ 3 ಒಂದ್ಲೆ 3, 2 ಉಳೀತು, 2 ಒಂದ್ಲೆ 2. ಸೊ ಲ.ಸಾ.ಅ 3 ಮತ್ತೆ 2ರ ಲ.ಸಾ.ಅ 6 ಆಗಿರತ್ತೆ, ಯಾಕಂದ್ರೆ 3 ಗುಣಿಸು 2 ಅಂತ ತಗೊಳ್ತೀವಿ. ಸೊ ಲ.ಸಾ.ಅ 6 ಆಗಿರತ್ತೆ. ಹಾಗೇನೆ a ಮತ್ತೆ b ಗಳ ಲ.ಸಾ.ಅವನ್ನ ಅವ್ರೇನಂತ ಕೊಟ್ಟಿದ್ದಾರೆ, p ಅಂತ ತಗೊಳ್ಬೇಕು ಅಂತ ಹೇಳಿದ್ದಾರೆ.
ಸೊ ಇಲ್ಲಿ ಲ.ಸಾ.ಅ 3 2ರ ಲ.ಸಾ.ಅ 6 ಅಂತ ಆಗತ್ತೆ. ಲ.ಸಾ.ಅ ಎ ಬಿಗಳ ಲ.ಸಾ.ಅ p ಅಂತ ಕೊಟ್ಟಿರೋದಕ್ಕೆ ನಮಗೆ 3a ಮತ್ತು 2b ಯ ಲ.ಸಾ.ಅವನ್ನ ನಾವು 6p ಅಂತ ಬರಿಬಹುದು. ಗುಣಾಕಾರಾತ್ಮಕ ಗುಣವನ್ನ ಬಳಸ್ಕೊಂಡು ನಾವಿಲ್ಲಿ ಈ ತರ ಬರ್ಕೋಬಹುದು ಮಕ್ಕಳೇ. ಸೊ ಸರಿಯಾದ ಉತ್ತರ ಆಯ್ಕೆ ಸಿ 6p.